ನಿಮ್ಮವ್ವ ಏನಾರ ಬೆಂಗಳೂರು ಸರ್ ಅಡಿಗೆ ಮಾಡಕ್ ಹೋಗಿದ್ಲನಪ್ಪಿ?
ಎಲ್ಲ ಕೋಳಿ ಉಪ್ಪಿಟ್ಟು ಮಾಡಕ್ ಹೋಗಿದ್ಲಿಕ್ಕಿ.
ಹಾ, ಅದಕ್ಕ ಹಿಂಗ್ ಮಾಡಾಕತ್ತೀನಿ. ರೆಡ್ ಲೈಟ್ ಏರಿಯಾದಾಗ ನೋಡಿದ್ದೆ ನಾ ನಿಮ್ಮ ಅವ್ವನೊಮ್ಮೆ.
ನೀನು ನೋಡಿದ್ರೆ ನನಗೇನೋ ನೆನಪಾಗದ.
ಏನ್ ನೆನಪಾಗತ್ತ?
ಸೇಮ್ ಪ್ರಜ್ವಲ್ ರೇವಣ್ಣ ಇದ್ದಂಗ ಅದ
ನಾನ ಲೇವ
ಇವ
ರೇಣುಕಾ ಸ್ವಾಮಿ ಅವ.
ಇವ.
ಎಲ್ಲಿ ಹೋದಲ್ಲೆಲ್ಲ ಇವತ್ತು ಬರೀ ಲಕ್ಷ್ಮಿ ಸಿಗಾಕತ್ತಾಳ ನನಗ.
ನಮಸ್ಕಾರ ರೀ.
ಅಲ್ಲೇ ಇಟ್ಕೋದನ, ನಮ್ಮಲ್ಲಿ ಏನ್ ಕೊಡಾಕ್ ಹೋಗ್ಬೇಡ.
ನಾ ಎಲ್ಲಿಟ್ಟೀನಿ?
ನಮಸ್ಕಾರ ಅದ ನಿಂಬಲ್ಲೇ ಇಟ್ಕೋರಿ ನಿಮ್ಮದ.
ಇವ್ ಮಂಗ್ಯಾನ ಮಗ, ಇವ್ ಯಾರು?
ಆ
ನಮಸ್ಕಾರ ರೀ. ಅಂದೆ.
ಇವ ಯವ್ವ, ಇವ ಯಾವ? ಇವ ಯಾವ?
ಅವಿ ಅವ ಚಲೋನ ಮರ್ಯಾದೆ ಕೊಟ್ಟಾನ.
ಮರ್ಯಾದೆ ಬೇಡ.
ಅವ ನಾ ನಮಸ್ಕಾರ ಹೆಂಗ್ ಮಾಡ್ತ ನೋಡಿ ಈಗ. ಅವನ ಫ್ಯಾಮಿಲಿ ಪ್ಯಾಕ್ ಹೋಗಿ ಸಿಕ್ಸ್ ಪ್ಯಾಕ್ ಬಂದಿರ್ಬೇಕು ಅವಂಗ. ಅಪ್ಪಿ ನಮಸ್ಕಾರ ಹೆಂಗ್ ಮಾಡ್ತಾರ?
ಅಲ್ಲೋ ಅಣ್ಣ, ಹೆಂಗ್ ಬಿದ್ದು ಆ ಕಡೆ?
ತಿಂಡಿ ಹೆಚ್ಚಾಗಿ ಬಿದ್ದ ಯಾವ ಮಿಡ್ರಿಕೆ.
ನಮಸ್ಕಾರ ನಮ್ಮ ಕಡೆ ಪದ್ಧತ ಹಿಂಗ ಅಪ್ಪಿ ಅದ.
ಬಾ, ಆಪರೇಷನ್ ಮಾಡ್ತೇನೆ ಬಾ.
ಆ ನಾ ಆಪರೇಷನ್ ಮಾಡಿನಿ ಅಂದ್ರೆ ನೀ ಬದುಕುದಿಲ್ಲ. ಯಾಕಂದ್ರ ನಾ ಯೇಸು ಆಪರೇಷನ್ ಮಾಡಿಬಿಟ್ಟಿನಿ ಊರಾಗ. ಅವು ಯಾವ ಬದುಕಿಲ್ಲ, ನೀನು ಬದುಕುದಿಲ್ಲ.
ಓ ಹೌದಾ, ಹೋಲ್ ಬಿಡ್ರಿ.
ಅಂದಂಗ ಅವಿ ಈ ಪಿಂಡ್ರಿ ಮಗ ಯಾರ ಇವನ್ ಜೋಡ ಯಾಕೆ ನಿಂತಿ?
ಏ ಸಂಸ್ಕೃತ
ಅಪ್ಪ.
ಏ ಉಸಲ್ ಗಿಸಲ್ ಕಟ್ಟಾಗಿತ್ತೋ ಮರ, ಉಸಲ್ ಹಿಡಿಯಕ್ ಹೋಗ್ಬೇಡ, ನೀ ಏನ್ ಹೇಳಕ್ ಹೋಗ್ಬೇಡ. ಏ ಯಾವ ಲೇನಿ?
ನಾನ ನಿಮ್ದ ಜುಜ್ರ ಸ್ಟೈಲ್ ಮೇ ಅರ್ಧ ಬುಸ್ ಕ್ರ್ಯಾಕ್ ಮೊಯ್ಕಿ ನಿನ್ ಬೂಮ್ಲಾ ಮೊಯ್ನಜಕ್ಕೂ ಅರ್ಧ ಪಿಸ್ ಪಿಸ್ತ್ರ
ಹಾ, ಇವ ಹೇಳಿದ್ ಯಾರಿಗಾರ ತಿಳಿತನ?
ತಿಳಿಬಾರ್ದಂತ ಹೇಳಿನ್ ನಾನು.
ತಿಳಿದಿರ್ಲಿಕ್ಕ ಚಪ್ಪಲ್ಲೇ ಬಿಡ್ರಿ ಈ ಮಗನ್.
ನಮಸ್ಕಾರ ರೀ, ಒಂದು ಹೆಲ್ಪ್ ಮಾಡ್ಬೇಕಾಗಿತ್ರಿ.
ಏನ್ ಹೆಲ್ಪ್ ಆಗ್ಬೇಕಿತ್ತು?
ಈ ಊರಾಗ ಒಬ್ಬ ನಮ್ಮ ನಮ್ಮ ಅವನ ತಮ್ಮದಾನತ್ರಿ.
ಯಾವ ಪಿಂಡ್ರಿ ಮಗ?
ಯಾ ಮಿಂಡ್ರಿ ಮಗ ಅದ ನನಗೂ ಗೊತ್ತಿಲ್ರಿ. ಸಾಲಿನ ಕಲ್ತಿಲ್ಲ, ಒಂದಿನ ತಹಸೀಲ್ದಾರ್ ಆಫೀಸಿಗೆ ಹೋಗಿಲ್ಲ, ತಲಾಟೆ ಆಗ್ಯಾನಂತ್ರಿ.
ಅಪ್ಪು ಅವನ ಹೆಸರ?
ಯಾ ಬೋಸಡಿ ಮಗ ಗೊತ್ತ್ರಿ? ರೀ ತಲಾಟೆ ಅಂತಾರ ತಟ್ಟ ಕೇಳಿನ್ರಿ.
ಅವ ನಿನಗೆ ಏನಾಗ್ಬೇಕು?
ಅವ ನಮ್ಮ ನಮ್ಮ ಅವ್ವನ ಅಪ್ಪ ಹುಟ್ಟಿದವ.
ಅವಿ ಇವ ಯಾರು ಗೊತ್ತನ?
ಕೋಳಿ
ಇವ ಕಾಸ ಕಾಸ ನಮ್ಮ ತಂಗಿ ಗಂಡ ಹುಟ್ಟಿದ ಇವ.
ಕೋಳಿ.
ಇಲ್ಲ ಮಿಂಡ್ರಿಗೆ ಹುಟ್ಟತ್ ಮಾಡಿ
ಕಾಸ ಕಾಸ
ನಮ್ಮ ತಂಗಿ ಗಂಡ ಹುಟ್ಟಿದ ಇವ.
ಇವ್ ಎಲ್ಲಿ ಮಿಂಡ್ರಿಗೆ ಹುಟ್ಟಿಸ್ತಾನೆ ಆಂಬಲ್ಲಿ. ನಾವು
ಅಪ್ಪಿ ನೀ ಏನ್ ಮಾಡ್ತಿ ಕೆಲ್ಸ?
ಬೀಜ ಮಾರ್ತೇನ್ರಿ,
ಯಾ
ಬೀಜ ಬೀಜ ಮಾರ್.
ಯಪ್ಪ ಅವಿ ಯಾ ಬೀಜ ಅಲ್ಲ, ಹಿಂಗ ಹೊಂತಿನ ಜೇಟ್ ಗಿಟ್ಟ ಐತೆ ನೋಡು ಮಗಗ.
ಯಾವ ಬೀಜ ಅಂತ ಕೇಳಪ್ಪ ಮೊದಲ್ ನೀ.
ಯಾಕಪ್ಪ
ಆ ಯಾ ಬೀಜ ಮಾರ್ತಿಲಿ?
ಉಗಾಂಡದ್ದು ನಂಬರ್ 1 ಗಸ್ಮಾ.
ನನಗಿವು ಕಾವೇರಿ ಸೀಡ್ಸ, ಆ ಸೀಡ್ಸ, ಈ ಸೀಡ್ಸ ಗೊತ್ತು. ಇದು ಏನು ಗದ್
ಅವು ಬೇರೆ, ಸ್ವಂತದ ಸ್ವಂತ ಬ್ರ್ಯಾಂಡ್ ಇದು.
ಸ್ವಂತ ಬ್ರ್ಯಾಂಡ? ಇದನ್ನ ಎಲ್ಲಿದ ತರ್ತೀಯಪ್ಪಿ?
ಉಗಾಂಡದ.
ಉಗಾಂಡ. ಅಲ್ಲಿ ಲಿಂಕ್ ಹೆಂಗೋ ನಿನಗ?
ಇಲ್ಲಿ ಆಲ್ಮೋಸ್ಟ್ ಆಲ್ ಗೊಂಜಾಳ ಬೀಜ ಹೆಂಗಿರ್ತಾವ್ರಿ?
ಹೆಂಗಿರ್ತಾವು ಹೆಂಗಿರ್ತಾವ?
ಹಾ,
ಎಲ್ಲ ಮ್ಯಾಗ ಕೆಂಪಗ ತಳಗ ಬೆಳ್ಳಗಿರ್ತಾವು.
ಇವು ನಮ್ಮ ಹಂಗಿಲ್ರಿ, ಎಲ್ಲ ಕಡೆ ಕರ್ಗಿರ್ತಾವ, ಮುಂದೆ ಕೆಂಪ್ ಇರ್ತಾವ.
ಹಾ, ಅದ್ಯಾಂಗೋ?
ನಮ್ ಬೀಜನ ಅಂತ ಹೋದವ್ರಿ.
ಬೀಜನ ಹಂಗಿದ್ರ ಅವನ ಅವ್ ಬೆಳಿ ಹೆಂಗ ಬರಬಾರ್ದಿನ್ನ?
ಅದನ್ನ ಟ್ರೈ ಮಾಡತ್ತೀನ್ರಿ, ಹೊಲ ಸಿಗವಲ್ಲ ಒಟ್ಟ.
ಹೊಲ
ಇವ್ರ ರೈತನ ಇಸು ಕೊಡ್ತೀರಲ್ಲ.
ಆಕಿದ್ಯಾಕ ಬೇಕು ಮಾರಾಯ?
ಕೋಳಿ ಕೋಳಿ ಕೋಳಿ
ಆಕಿ ಕಾಸ ಕಾಸ ನನ್ನ ಮಗಳ.
ಮಗಳ
ಹಾ.
ಕೋಳಿ.
ನಾ ಬರ್ತೀನಿ.
ಅಪ್ಪಿ, ನೀ ಕಾಸ ಕಾಸ ನಮ್ಮ ತಂಗಿ ಗಂಡನ ಮಗ ಅದಿ ಬಾಲೆ.
ಏ ಅವ್ರ ತಮ್ಮಗ್ ಹುಟ್ಟಿದ ಮಗ ತಿಳ್ಕೊ, ಆದ್ರ ನಾ ಹೊಕ್ಕಿನಿ. ನಾ
ಏ ಹೊಕ್ಕೆ, ಏ ಮನಿಗೆ ಬಾರು, ಮನ್ಯಾಗೆಲ್ಲ ಯಾವಾರ ಬಗೆಹರಿಸ್ತಾನಿ.
ಅಲ್ಲಿ ಹೇಳುದೊಂದು ಮಾಡ್ದೊಂದು ಸಿಗುತ್ತೊಂದು.
ಒಟ್ಟ ಬಿಡಂಗಿಲ್ಲಪ್ಪ ಇವ ಕಾಸ ನಮ್ಮ ಮಾವ ಹೌದಲ್ಲ?
ಬೋಡ್ಸಿಕೆ ಅಲ್ಲಿ ಚಪ್ಪಲ್ಲೇ ಬಡಿಯಾಕತ್ತಾರ. ಅವಿ.
ಒಟ್ಟ ಬಿಡ್ಬೇಡಪ್ಪ, ಬೀಜ ಭಾರಿ ಐತಿದ್ ನಡಿ ಎಳ್ಕೊಂಡ್ ನಡಿ
ಹಾ, ಈ ಬೀಜ ಮನ್ಯಾಗ ಹೋಗಿ ವಿಚಾರ ಮಾಡ್ತನವಿ.
ನಡಿ ನಡಿ ಎಳ್ಕೊಂಡ್ ನಡಿ.
ಕೈಯಂಬ ಕವಿತಾ ಜಾರಿದಿ, ಮತ್ತೊಬ್ಬಗ ಮನಸ ಮಾರಿದಿ. ಕೈಯಂಬ ಸುವರ್ಣ ಜಾರಿದಿ, ಮತ್ತೊಬ್ಬಗ ಮನಸ ಮಾರಿದಿ. ಬಿಟ್ಟ ಹೋಗಗ ಕೊಟ್ಟ ಮಾತ ಮೀರಿದಿ, ಬಿಟ್ಟ ಹೋಗಗ ಕೊಟ್ಟ ಮಾತ ಮೀರಿದಿ. ಕೈಯಂಬ ಸುವರ್ಣ ಜಾರಿದಿ, ಗೌಡ್ಯಾಗ ಮನಸ ಮಾರಿದಿ. ಹೂವ ಬಿಟ್ಟ ಹೂವಿಗ್ಯಾಗ.
ಅಪ್ಪ, ಚಂದ್ರಕೇತು ಮಹಾರಾಜರ ಶಕ್ತಿ ಅವತರಿಸಿ ಹುಟ್ಟಿದ ನನ್ನಪ್ಪ ದೇವ, ನೀನೆಂಥ ಕೆಟ್ಟ ಗಳಿಗೆಯಲ್ಲಿ ನನ್ನನ್ನು ಬಿಟ್ಟು, ತಂದೆಯನ್ನು ಬಿಟ್ಟು ಕೊಲೆಗಾಹುತಿಗೆ ಆದೀಯ ತಂದೆ. ತಂದೆ ತಾಯಿ ಇಲ್ಲದ ತಪ್ಪಲಿಯಾದ ನನಗೆ ಆಲದ ಮರದ ವೃಕ್ಷದಂತೆ ಬೆಳೆದು ನಿಂತ ನೀನು ತಂದೆಯ ಪೋಷಣೆಯಲ್ಲಿ ಯಾರದು ಕೈ ಹೇಳಿ ಕೈ ಬಿಟ್ಟು ಹೋದೆಯಲ್ಲ, ಕೈ ಬಿಟ್ಟು ಹೋದೆಯಲ್ಲ ತಂದೆ. ದೇವ್ರೇ, ಇದ್ದ ಆಸ್ತಿಯೆಲ್ಲ ರುದ್ರೇಗೌಡರ ಪಾಲಾಗಿ ಹೋಯಿತು. ಕಾಲವೇ ಎದುರಾಳಿ, ದುರಾಡಳಿತದಲ್ಲಿ ಸಿಕ್ಕಿ ಒದ್ದಾಡುತ್ತಿರುವ ಈ ನಿನ್ನ ಮಗಳನ್ನ ಯಾವ ರೂಪದಲ್ಲಾರಿ ಬಂದು ನೀನು ಕಾಪಾಡು ತಂದೆ, ನೀನು ಕಾಪಾಡು.
ಲೋಕಕ್ಕೆ ನಾನೊಬ್ಬ ಪಾಪಿ, ರಕ್ತಪಾತದಲ್ಲರಳಿದೆ ನಮ್ ಪ್ರೀತಿ ಗುಲಾಬಿ. ಹೌದು, ಮುಳ್ಳಿಂದ ಮುಳ್ಳನ್ ತೆಗಿಬೋದಾದ್ರೆ ಹೂವನ್ನಲ್ಲ. ಈ ಪ್ರೀತಿಯ ಓಂಕಾರದಲ್ಲೇ ಬಾಗು ನೀನು ಒಮ್ಮೆ ಕೇಳೆ.
ಹಣದಾಸೆಗಾಗಿ ಘನವಾದ ಮಾನವನ್ನ ಕಳೆದುಕೊಂಡು ಶ್ರೀಮಂತರ ಸೊತ್ತಾಗಿ ಬಿದ್ದು ಸಾಯುವ ಹೇಡಿ ಹೆಣ್ಣಲ್ವೋ ಈ ಯಮುನಾ. ಆಕಾಶ ಭೂಮಿ ಅಂತರಗಳಿದ್ದರೂ ಭೂಮಿ ಹಾಸಿಗೆ ಮಾಡಿ ಆಕಾಶ ಹೊದಿಕೆ ಮಾಡಿ ಲವಲವಿಕೆಯಿಂದ ಜೀವನ ನೂಕುತ್ತೇನೆ ವಿನಃ ನಿನ್ನಂತವರ ಕುತಂತ್ರ ಯಂತ್ರಕ್ಕೆ ಯಾವತ್ತೂ ಸಿಗಲಾರೆ.
ಏ
ಈ ಚಲವನ ರಾಜನ ಸತಿಯಾಗಿ ತಿಪ್ಪೆಯಲ್ಲಿ ಬಿದ್ದಿರುವ ನಿನ್ನ ಸಂಸಾರವನ್ನು ಒಬ್ಬರಿಗೆ ಮೇಲೆ ತಂದಿಕೋ. ಅದನ್ನು ಬಿಟ್ಟು ನನ್ನನ್ನು ತಿರಸ್ಕರಿಸಿ ಬೇರೆ ಗಂಡನಾದರೆ ಅಂದೇ ನನ್ನ ಕೈಯಿಂದ ರಂಡೆಯಾಗುವೆ. ಎಚ್ಚರ.
ಥೂ, ಬಂಡಗೆಟ್ಟ ಗಂಡಸೆ, ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾಗುವಂತ ಹೇಳುವ ನೀನ್ ಯಾವ ಹೇಡಿ ಗಂಡಸು?
ಲೇ ಯಮುನೆ, ನನಗೆ ಎಚ್ಚರ ಹೇಳುವೆ ರಂಡೆ? ಕೊಂಡ ಪ್ರಚಂಡನಾದ ಪರಶುರಾಮನ ಶಕ್ತಿ ಮೀರಿಸುವ ಈ ನಾಗರಾಜನಿಗೆ ಕೇವಲವಾಗಿ ಮಾತನಾಡುವೆ ಆ ಸೋಳೆ? ಕಂಡ ಕಂಡ ಹೆಣ್ಣುಗಳ ಶೀಲವನ್ನುಂಡು ರಂಡತನ ಮಾಡಿರೋನು ಈ ನಾಗರಾಜ್. ಸಂಪಿಗೆಯಂತಿರುವ ಈ ನಿನ್ನ ಶೀಲಕ್ಕೆ ಕೈ ಹಾಕಿ ತೊಂಡೆ ಹಣ್ಣಿನಂತಿರುವ ನಿನ್ನ ತುಟಿಯನ್ನು ಕಚ್ಚೇ ತಿರುವೆ.
ದೂರ ನಿಂತು ಮಾತನಾಡೋ ನರ ಪಶುವೆ. ಲೇ, ಕಂಡ ಹೆಣ್ಣಿನ ಶೀಲವಂತೆ ಅಂದ್ರೆ ಇವಳದ್ದೇನೋ ಬಂಡ ಗೆಟ್ಟಿದೆ ಅಂತ ತಿಳಿದುಕೊಂಡಿದ್ದೀಯೇನೋ? ಚಂಡಿ ಚಾಮುಂಡಿ ಅವತಾರ ಧರಿಸಿದ ಗಂಡದೆ ಗರತಿ ಎಂಬುದು ಉಂಡೆ ತಿರುತ್ತೇನಂತ ನೀನು ಮುಂದೆ ಬಂದಿದ್ದೀ ಆದ್ರೆ ನಿನ್ನ ಚಂಡ ಕಡಿದು ಹಾಕುವೆ. ಎಚ್ಚರ.
ಎಚ್ಚರ.
ಸಮೀರ್ ಭಾರ್ಕಮುಲೆ.
ಏಯ್ ನಾಗವಲ್ಲಿ.
ಏಯ್! ನನಗೆ ಎಚ್ಚರ ಹೇಳುವೆಯಾ ಸೋಳೆ? ಇಡೀ ಬ್ರಹ್ಮಾಂಡವನ್ನೇ ತನ್ನ ತಲೆ ಮೇಲೆ ಹೊತ್ತು ನಿಂತು ನಿಮ್ಮಂತ ನರಕ ನಾಯಿ ಜಾತಿಗಳಿಗೆ ಸ್ಥಾನ ಕೊಟ್ಟವನು ಈ ನಾಗರಾಜ್.
ಹೌಲ ಹೌಲ.
ಏಯ್ ನಾಗವಲ್ಲಿ.
ಅಂದಾಗ ನಿನ್ನ ಆಲಿಂಗನ ಕೊಟ್ಟು ನನ್ನನ್ನು ಸತಿಯಾಗಿ ಪಡೆದರೆ ಗಂಡನ ಕೈ ಹಿಡಿದ ಗರತಿಯಾಗಿ ಬಾಳುವೆ ಈ ಪ್ರಪಂಚದಲ್ಲಿ.
ಲೇ, ಪ್ರಪಂಚದ ಪರಮಾರ್ಥವನ್ನ ಅರಿತು ಬೆರೆತ ಹೆಣ್ಣಿಗೆ ನಿನ್ನಂತವನ ತತ್ವೋಪದೇಶ ಬೇಕಾಗಿಲ್ವೋ? ಹೆಣ್ಣು ತಾ ಬಯಸಿದ ಗಂಡಿನ ಕೈ ಹಿಡಿದು ಜಗದ ಕಣ್ಣಾಗುತ್ತೇನೆ ವಿನಃ ನಿನ್ನಂತ ಕಾಮುಕರ ಯಂತ್ರಕ್ಕೆ ಸಿಕ್ಕಿ ಯಾವತ್ತೂ ಮಣ್ಣಾಗೋದಿಲ್ವೋ?
ಲೇ ಯಮುನೆ!
ಏಯ್! ಹೆಚ್ಚಿಗೆ ಮಾತಾಡದಿಲ್ಲಿಂದ ಹೊರಟು ಹೋಗೋ.
ಲೇ ಯಮುನೆ, ಹೊರಟು ಹೋಗಲು ಬಂದಿಲ್ಲ ಕಣೆ.
ಈ ದಟ್ಟವಾದ ಕಾಡಿನಲ್ಲಿ ನೀ ಹುಟ್ಟಿರುವ ಬಟ್ಟೆಯನ್ನು ಬಿಚ್ಚಾಕಿ ಯಾರು ಮುಟ್ಟದ ಸುಂದರ ಮಡಿಕೆಯನ್ನು ಒಡೆದು ನುಚ್ಚು ನೂರು ಮಾಡಲು ಬಂದಿರುವೆ.
ಅದು ಯಾವತ್ತು ನಿನ್ನಂತವನಿಂದ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಸಾಧ್ಯವಿಲ್ಲ. ಸಾಧ್ಯವಿರದೆದ್ದರೆ ಗದ್ದುಗೆ ನೇರಿ ಗುದ್ದಿಸಿಳುವೆ ಈ ನಿನ್ನ ಸೌಂದರ್ಯದ ಶರೀರವನ್ನು. ಲೇ ಯಮುನಾ, ಕಾಲ ಯಮುರಾಯ ನನ್ನ ಬೆಂಡಿಗಂಟಿಸಿಕೊಂಡರುವ ನನ್ನೊಂದಿಗೆ ವೈರತ್ವ ಸರಿಯಲ್ಲ. ಸುಮ್ಮನೆ ನನ್ನೊಂದಿಗೆ ಬಾ. ಓಯ್, ಸುಮ್ಮನೆ ನನ್ನನ್ನು ಒಪ್ಪಿಕೊಂಡು ಅಪ್ಪಿಕೋ, ನಾನೇ ನಿನ್ನ ರಾಜನೆಂದು.
ಮನ್ಮಥ, ಲೇ, ಮೊದಲು ನೀನು ಲೋಕಜ್ಞಾನದ ಅರಿವು ಮಾಡ್ಕೋ, ಆಮೇಲೆ ನನ್ನನ್ನು ತಗೊಂಡೋಗಿ ಸೀದಾ ಮಂದಿರಕ್ಕೆ ಒಯ್ಯುವಂತೆ. ಹೆಣ್ಣಿನ ಬಗ್ಗೆ ಏನಂತ ತಿಳಿದುಕೊಂಡು ಈ ರೀತಿ ಹೆಣ್ಣಿನ ಬಗ್ಗೆ ಮಾತನಾಡ್ತಾ ಇದೆಯಲ್ಲ, ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನನ್ನ ಮೆಟ್ಟಲೆ ಹೊಡೆದು ಮಾತನಾಡ್ಬೇಕಾಗತ್ತೆ, ಎಚ್ಚರ.
ಲೇ ರುಂಡ! ಮೆಟ್ಟಿಲ ಪೆಟ್ಟು ಹಾಕುವ ಧೈರ್ಯ ನಿನಗೆ ಅಂದಾಗ ಓ ದ್ರೌಪದಿಯ ತರ ವಸ್ತ್ರಾಭರಣ ಮಾಡೇ ತೀರುವೆ.
ಹೆಣ್ಣನ್ನು ಕಾಣದ ಶ್ವಾನವೇ, ಲೇ, ನಾಯಿಯಂತೆ ಹಾಗೇಕೆ ಕೂಗಾಡಿ ಬಿಕ್ಕುತ್ತಾ ಇದೀಯಾ? ಲೇ, ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ ಆ ದುಶ್ಯಾಸನ ಸತ್ತನೆಂಬುದನ್ನು ನೀನು ಒಂದು ಸಲ ನೆನಪಿಸಿಕೋ. ಹಾಗೆ ಸೀತಾ ಮಾತೆಯನ್ನು ಹೊತ್ತು ಒಯ್ದ ಆ ರಾವಣ ಹೇಗೆ ಸತ್ತ ಅಂತ ಅದನ್ನು ಸಹ ಒಂದು ಸಲ ನೆನಪಿಸಿಕೋ. ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೀಯ ಆದ್ರೆ ನಿನ್ನ ಗತಿ ಏನಾಗುತ್ತಂತ ಒಂದು ಸಲ ಚೆನ್ನಾಗಿ ತಿಳಿದುಕೊಳ್ಳು.
ಏ ಯಮನೆ, ಯಾವ ರೀತಿ ಹೇಳಿದರು ನೀನು ತಿಳಿದುಕೊಳ್ಳುವ ಹೆಣ್ಣಲ್ಲ. ಬರಲೇ ಬಾ.
ಬೇಡ, ದಯವಿಟ್ಟು ದಯವಿಟ್ಟು ನನ್ನ ಬಿಟ್ಬಿಡು. ಬೇಡ. ನೋಡಿ, ನಿಮಗೆ ಕೈ ಮುಗ್ದು ಕೇಳ್ಕೊತೀನಿ, ನಿಮ್ಮ ತಂಗಿ ಅಂತ ತಿಳ್ಕೊಂಡು ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ಬಿಟ್ಬಿಡಿ.
ಲೇ ರಮಣ!